ಹಾಯ್, ಹಲೋ ಪ್ರೀತಿ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ Preetham Vehicles YouTube channel ಕೂಡ ಸುಸ್ವಾಗತ. ಗೆಳೆಯರಿದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಗೆಳೆಯರ, ಗಾಡಿ ರನ್ನಿಂಗ್ ನೋಡಿದ್ರೆ ಬರೀ 1,10,000 ಕಿಲೋಮೀಟ್ರ್ ಅಷ್ಟು ರನ್ನಿಂಗ್ ಆಗೈತಿ. ಗಾಡಿ ಫ್ರೆಶ್ ಐತಿ. ಅಶೋಕ್ ಲೇಲ್ಯಾಂಡ್ ಯಾರು ತೊಗೊಳೋರು ತೊಗೋಬೋದು. ಪೇಪರ್ಸು ಕ್ಲಿಯರ್ ಅದಾವ. ಈ ಅಶೋಕ್ ಲೇಲ್ಯಾಂಡ್ದ ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರು, ₹4,85,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಅಶೋಕ್ ಲೇಲ್ಯಾಂಡ ಖರೀದಿ ಮಾಡ್ಕೋಬೋದು. ಗೆಳೆಯರು, ಇದು ಕೂಡ ಅಶೋಕ್ ಲೇಲ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಕೊಡೋದೈತಿ. 2017 ಮಾಡಲ್ ಐತಿ. FC, insurance fresh ಇದಾವ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ಪ್ರೈಸ್ ಗೆಳೆಯರೇ, ₹4 ಲಕ್ಷ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಅಶೋಕ್ ಲೇಲ್ಯಾಂಡ್ ವೆಹಿಕಲ್ಸ್ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಗೆಳೆಯರಿದು Hyundai i20 Sport car second hand ಮಾರಾಟಕ್ಕಿದೆ. ಕರ್ನಾಟಕ passing ಐತಿ. 2018 ಎಂಡು 19 ಮಾಡಲ್ ಐತಿ. ಡೀಸೆಲ್ ಇಂಜನ್ ಐತಿ. ಸಿಂಗಲ್ ಓನರ್ ವೆಹಿಕಲ್ಸ. 1,16,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಮತ್ತು ಈ ವೆಹಿಕಲ್ಸ್ ಪ್ರೈಸ ₹7,25,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರಿದು ಮಹೀಂದ್ರ ಥಾರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. ಸಿಂಗಲ್ ಓನರ. ಬರೀ 43,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗೆಳೆಯರ್, ಇದಕ್ಕೆ ABS, air bag ಅದಾವ, ಟಚ್ ಸ್ಕ್ರೀನ್ ಐತಿ ಮತ್ತು ಮ್ಯೂಸಿಕ್ ಸಿಸ್ಟಮ್ ಐತಿ, AC ಐತಿ, ಪವರ್ ವಿಂಡೋ ಅದಾವ. ನಾಲ್ಕು, ಸಾರಿ, ಐದು ಬ್ರ್ಯಾಂಡ್ ನ್ಯೂ ಟೈರ್ ಅದಾವ. ಮತ್ತು ಇದು ಮಹೀಂದ್ರ ಥಾರದ ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಓನರ ₹14,40,000 ಹೇಳ್ಯಾರ. 2024 ಮಾಡಲ್ ಐತಿ. ತಾರ್ ಯಾರಿಗಾರ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮಹೀಂದ್ರ XUV 500 ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಸಿಂಗಲ್ ಓನರ, ಮಹಾರಾಷ್ಟ್ರ ಪಾಸಿಂಗ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ನಾಲ್ಕು ಟೈರ್ ಕಂಡೀಷನ್ ಅದಾವ. ಬರೀ 98,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಈ ವೆಹಿಕಲ್ಸ್ದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ಬರೀ ₹5 ಲಕ್ಷ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. Maruti Suzuki company Swift Dzire VDI vehicles second hand ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಸಿಂಗಲ್ ಓನರ. 78,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಐದು ನ್ಯೂ ಬ್ರ್ಯಾಂಡ್ ಟೈರ್ ಅದಾವ. ಮ್ಯೂಸಿಕ್ ಸಿಸ್ಟಮ್ ಐತಿ. ಬ್ಯಾಕ್ ರಿವರ್ಸ್ ಕ್ಯಾಮ್ರಾ ಐತಿ. ಟೋಟಲಾಗಿ ಹೇಳ್ಬೇಕಾರೆ Swift Dzire very good condition ಐತಿ.
ಗೆಳೆಯರು, ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ ತೊಗೋಬೋದು. ಇದರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಓನರ ಗೆಳೆಯರೇ, 4.5 ಲಕ್ಷ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ ತೊಗೊಳ್ರಿ. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. Mahindra XUV 500 W8 top end model second hand vehicles ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಮ್ಯಾನುಫ್ಯಾಕ್ಚರ, ಸಿಂಗಲ್ ಓನರ. ಪ್ರೈಸ್ 6 ಲಕ್ಷ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಬರೀ 88,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಸರ್ವಿಸ್ ರೆಕಾರ್ಡ್ಸ್ ಐತಿ ಮತ್ತು ಐದು ನ್ಯೂ ಟೈರ್ ಅದಾವ. ವೆಹಿಕಲ್ಸ ಗುಡ್ ಕಂಡೀಷನ್ ಐತಿ. ಮ್ಯೂಸಿಕ್ ಸಿಸ್ಟಮ್ ಐತಿ. ಸ್ಪೀಕರ್ ಫ್ರೆಶ್ ಐತಿ, ಸಾರಿ, ಫ್ರೆಶ್ ಇನ್ಶೂರೆನ್ಸ್ ಐತಿ ಗೆಳೆಯರೇ. NOC available ಐತಿ. ಈ ಮಹೀಂದ್ರಾ ವೆಹಿಕಲ್ಸ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಟಾಟಾ ಕಂಪ್ನಿ ಕಾರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2017, ಟಾಪ್ ಎಂಡ್ ಮಾಡಲ್ ಐತಿ. ಡೀಸೆಲ್ ಇಂಜನ್ ಐತಿ. ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ. ಪ್ರೈಸ್ ಗೆಳೆಯರೆ, ₹3,50,000 ಹೇಳ್ಯಾರ. ಮತ್ತು ಇದಕ್ಕೆ ಹೊಸ ಬ್ಯಾಟ್ರಿ ಹಾಕ್ಸೀವಿ ಗೆಳೆಯರೆ. ಮೈಲೇಜ 27ರ ತನಕ ಮೈಲೇಜ್ ಕೊಡ್ತೈತಿ. ಮ್ಯೂಸಿಕ್ ಸಿಸ್ಟಮ್ ಐತಿ. ಮತ್ತು ಗೆಳೆಯರೆ, ಐದು ನ್ಯೂ ಬ್ರ್ಯಾಂಡ್ ಟೈರ್ ಅದಾವ. ಮಾರುತಿ ಸುಜುಕಿ ಕಂಪನಿಯ Swift Dzire Tours vehicles second hand ಮಾರಾಟಕ್ಕಿದೆ ಗೆಳೆಯರಿದು. Diesel engine ಐತಿ. 2018 ಮಾಡಲ್ ಐತಿ ಮತ್ತು ಮೂರನೇ ಓನರ. ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ರೇಟ ₹4,50,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಹೊಸ ಬ್ಯಾಟ್ರಿ ಹಾಕ್ಸೀವಿ. ಮತ್ತು ಇದು ಎಷ್ಟು ಕಿಲೋಮೀಟ್ರ್ ಹೊಡೀತಪ್ಪ ಅಂದ್ರೆ 1,77,766 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ನಾಲ್ಕು ನ್ಯೂ ಬ್ರ್ಯಾಂಡ್ ಟೈರ್ ಅದಾವ. ಈ ವೆಹಿಕಲ್ಸ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. Tata company vehicles second hand ಮಾರಾಟಕ್ಕಿದೆ ಗೆಳೆಯರದು. ಡೀಸೆಲ್ ಇಂಜನ್ ಐತಿ. 2015 ಮಾಡಲ್ ಐತಿ. ಸೆಕೆಂಡ್ ಓನರ. ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಕರ್ನಾಟಕ ಪಾಸಿಂಗ್ ಐತಿ. 1,26,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಪ್ರೈಸ್ ಗೆಳೆಯರೇ, ₹3,85,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಈ vehicles location Bengaluru. No replacement, excellent good condition ಗೆಳೆಯರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ.
Mahindra pickup vehicles second hand ಮಾರಾಟಕ್ಕಿದೆ. ಮಾಡಲ್ 2016 ಐತಿ. K 20 passing ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳೋರು ಥರ್ಡ್ ಓನರ. ಪ್ರೈಸ್ ಗೆಳೆಯರ, ₹5,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಮತ್ತು DI engine ಐತಿ. ಈ ಬೊಲೆರೋ ಪಿಕಪ್ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. 2017 ಮಾಡಲ್ರ ಅಷ್ಟ i20 car second hand ಮಾರಾಟಕ್ಕಿದೆ. Single owner ಐತಿ. ಒರಿಜಿನಲ್ ಪೇಂಟಿಂಗ್ ಐತಿ. 90,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ ಗೆಳೆಯರೇ. ಎಷ್ಟಪ್ಪ ಅಂದ್ರೆ ರೇಟ ₹5,90,000 ಹೇಳ್ಯಾರ. ಪ್ಲಸ್ 10% ಕಮಿಷನ್ ಸಹ ನಿಮ್ಗೆ ಕೊಡ್ತೇವೆ ಅಂತ ಹೇಳ್ಯಾರ. ಮಹಾರಾಷ್ಟ್ರ ಪಾಸಿಂಗ್ ಐತಿ ಗೆಳೆಯರಿದು. ಅಷ್ಟ i20 vehicles ಯಾರಿಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮಾರುತಿ ಸುಜುಕಿ ಸ್ವಿಫ್ಟ್ VDI car second hand ಮಾರಾಟಕ್ಕಿದೆ ಗೆಳೆಯರ. ನ್ಯೂ ಶೇಪ್ ಐತಿ. 2018 ಮಾಡಲ್ ಐತಿ. ಸಿಂಗಲ್ ಓನರ, ಇನ್ಶೂರೆನ್ಸ್ ಸ್ಟಾಪ್ ಐತಿ. ಟೈರ್ ನಾಲ್ಕು ಬಟನ್ ಅದಾವ. ಲೆದರ್ ಕುಷನಿಂಗ್ ಐತಿ. ಏರ್ ಬ್ಯಾಗ್ ಎರಡು ಅದಾವ. 98,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಗಾಡಿ ಪೂರಾ ಒರಿಜಿನಲ್ ಐತಿ. ₹6,90,000 ರೇಟ್ ಹೇಳ್ಯಾರ. ಲೊಕೇಶನ್ ಬೀಡ್ ಜಿಲ್ಲಾ. ಈ ಸ್ವಿಫ್ಟ್ VDI ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಂಡು ತೊಗೋಬೋದು. ಮಹಾರಾಷ್ಟ್ರ ಪಾಸಿಂಗ್ ಐತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರ ಹುಷಾರಾಗಿ ತೊಗೊಳ್ರಪ್ಪ ಅಣ್ಣಗಳ್ರೆ. ಅಶೋಕ್ ಲೇಲ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಸೆಕೆಂಡ್ ಓನರ, ಇನ್ಶೂರೆನ್ಸ್ ಮುಗ್ದೈತಿ, ಪಾಸಿಂಗು ಮುಗ್ದೈತಿ. ಈ ಅಶೋಕ್ ಲೇಲ್ಯಾಂಡ್ದ ರೇಟ ₹5,90,000 ಹೇಳ್ಯಾರ. ಸ್ವಲ್ಪ ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಮಹಾರಾಷ್ಟ್ರ ಪಾಸಿಂಗ್ ಐತಿ. ಟೈರ್ ಕಂಡೀಷನ್ ಅದಾವ. 2018, 19, 20 ಅಶೋಕ್ ಲೇಲ್ಯಾಂಡ್ ಯಾರು ತೊಗೊಳೋದ್ರ ಇದು ಅವೈಲೇಬಲ್ ಐತಿ, ತೊಗೋಬೋದು. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಆದಷ್ಟು ಶೇರ್ ಮಾಡಿರಿ. Maruti Suzuki Swift Dzire VDI vehicles second hand ಕೊಡೋದೈತಿ. Diesel engine ಐತಿ. 2014 ಮಾಡಲ್ ಐತಿ. ಸೆಕೆಂಡ್ ಓನರ, ಇನ್ಶೂರೆನ್ಸ್ ಫುಲ್ ಐತಿ. 80,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ರೇಟ್ ಗೆಳೆಯರ, ₹5,20,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಲೊಕೇಶನ್ ಔರಂಗಾಬಾದ. ಈ ವೆಹಿಕಲ್ಸ್ ಪಾಸಿಂಗ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಇತ್ತ ಕರ್ನಾಟಕ ಸೈಡ್ ಯಾರು ತೊಗೊಳೋರ್ದ್ರ ಹುಷಾರಾಗಿ ವ್ಯವಹಾರ ಮಾಡಿ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡ್ರಿ. ನಿಮ್ಮ ಭೀ ಅದೇ ರೀತಿ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸಿ ಕೊಡ್ರಿ.
ಮಹೇಂದ್ರ ಸ್ಕಾರ್ಪಿಯೋ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಹಾರಾಷ್ಟ್ರ ಪಾಸಿಂಗ್ ಐತಿ. 2013 ಮಾಡಲ್ ಐತಿ. ನಾಲ್ಕನೇ ಓನರ, ಇನ್ಶೂರೆನ್ಸ್ ಚಾಲೂ ಐತಿ. ಲೊಕೇಶನ್ ಬಾಸ್ಮತಿ. ರೇಟ ₹4,50,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. Maruti Suzuki Swift VDI vehicles second hand ಮಾರಾಟಕ್ಕಿದೆ. Diesel engine ಐತಿ. 2009 ಮಾಡಲ್ ಐತಿ ಮತ್ತು 2028ರ ತನಕ ಪಾಸಿಂಗ ರನ್ನಿಂಗ್ ಐತಿ. ಸೆಕೆಂಡ್ ಓನರ, ಇನ್ ತೊಗೊಳೋರು third owner. All tyre good condition ಅದಾವ. ಸ್ವಿಫ್ಟ್ VDI price ₹2,10,000 ಹೇಳ್ಯಾರ. ಪ್ಲಸ್ 5% ಕಮಿಷನ್ ಸಹ ಕೊಡ್ತೇವೆ ಅಂತ ಹೇಳ್ಯಾರ. ಮಹಾರಾಷ್ಟ್ರ ಪಾಸಿಂಗ್ ಐತಿ. ಸ್ವಿಫ್ಟ್ VDI ಯಾರೇ ಸೆಕೆಂಡ್ ಹ್ಯಾಂಡ್ ತೊಗೊಳೋದ್ರ ತೊಗೋಬೋದು. ಈ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಎಲ್ಲ ಕಡೆ share. Tata Ace second hand ಮಾರಾಟಕ್ಕಿದೆ. MH 03 passing ಐತಿ. 2017 ಮಾಡಲ್ ಐತಿ. ಗುಡ್ ಕಂಡೀಷನ್ ಐತಿ. ಪೇಪರ್ ಕ್ಲಿಯರ್ ಅದಾವ. ರೇಟ 2,70,000 ಪ್ಲಸ್ ರೇಟ್ ಐತಿ. ಲೊಕೇಶನ್ ಬೀಡ್ ಜಿಲ್ಲಾ. ಟಾಟಾ ಏಸಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಫೋನ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೋಬೋದು. Maruti Suzuki Ertiga VXI vehicles second hand ಮಾರಾಟಕ್ಕಿದೆ. ಗೆಳೆಯರು, CNG ಮತ್ತು ಪೆಟ್ರೋಲ್ ಮ್ಯಾನ್ಯುವಲ್ ಇಂಜಿನ್ ಐತಿ. 2017 ಮಾಡಲ್ ಐತಿ. MH 46 passing ಐತಿ. ಸಿಂಗಲ್ ಓನರ, 45,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಇನ್ಶೂರೆನ್ಸ್ ರನ್ನಿಂಗ್ ಐತಿ 2025ರ ತನಕ. ಗೆಳೆಯರೇ, ನಾಲ್ಕು ಟೈರ್ 60% ಅದಾವ. ಇದು ಎರ್ಟಿಕಾದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2017 ಮಾಡಲ್ ಐತಿ, ₹7,75,000 ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಈ ಎರ್ಟಿಕಾ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಶೇರ್ ಮಾಡಿರಿ ಆ್ಯಂಡ್ ಮಿಸ್ ಮಾಡ್ಕೋಬೇಡ್ರಿ. Maruti Suzuki Swift VDI diesel engine vehicles ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಸೆಕೆಂಡ್ ಓನರ, 78,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಶೋರೂಮ್ ರೆಕಾರ್ಡ್ ಐತಿ. No replacement, excellent good condition. ಈ ವೆಹಿಕಲ್ಸ್ ಲೊಕೇಶನ್ ಬೆಂಗಳೂರ. ಸ್ವಿಫ್ಟ್ VDI price ₹6,45,000 rate ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರೇ ಸ್ವಿಫ್ಟ್ ವಾಹನ ಸೆಕೆಂಡ್ ಹ್ಯಾಂಡ್ ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್.
Maruti Suzuki Swift VXI vehicles second hand ಕೊಡೋದೈತಿ. Petrol engine ಐತಿ. 2009 ಮಾಡಲ್ ಐತಿ. ಸಿಂಗಲ್ ಓನರ್ ವೆಹಿಕಲ್ಸ್, 78,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. Fresh FC insurance running ಐತಿ. ಎಕ್ಸಲೆಂಟ್ ಗುಡ್ ಕಂಡೀಷನ್ ಐತಿ. ಸ್ವಿಫ್ಟ್ದ ಪ್ರೈಸ್ ₹2,60,000 ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. Maruti Suzuki Swift Dzire VDI vehicles second hand ಕೊಡೋದೈತಿ. MH 40 passing ಐತಿ. 2014 ಮಾಡಲ್ ಐತಿ. ಸಿಂಗಲ್ ಓನರ, ಇನ್ಶೂರೆನ್ಸ್ ಫುಲ್ ಐತಿ. ಟೈರ್ ಗುಡ್ ಕಂಡೀಷನ್ ಅದಾವ. ಗಾಡಿ condition original paint, AC chilled ಐತಿ. ನೋ ಎನಿ ವರ್ಕ್ ಅಂತ ಹೇಳ್ಯಾರ. ಸೌಂಡ್ ಸಿಸ್ಟಮ್ ಐತಿ. ರೇಟ್ ₹5 ಲಕ್ಷ ಹೇಳ್ಯಾರ. ಈ ವೆಹಿಕಲ್ಸ್ದ ಲೊಕೇಶನ್ ನಾಂದೇಡದಿಂದ 50 ಕಿಲೋಮೀಟ್ರ್ ಮುಂದೆ. ಈ ವೆಹಿಕಲ್ಸ್ ನೀವು ತೊಗೊಳೋದ್ರ ಅಲ್ಲೇ ಸಿಗ್ತೈತಿ. ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮಹಾರಾಷ್ಟ್ರ ಪಾಸಿಂಗ್ ವೆಹಿಕಲ್ಸ್ ಐತಿ. ವ್ಯಾಗ್ನರ್ VXI ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2011 ಐತಿ. ಮೂರನೇ ಓನರ, ಪೆಟ್ರೋಲ್ ಇಂಜನ್ ಐತಿ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತಿ. 63,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಮತ್ತು ನಾಲ್ಕು ಟೈರ್ 60% ಅದಾವ. ಬೇರೆ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಕರ್ನಾಟಕದಾಗ ಯಾರು ವ್ಯಾಗ್ನರ್ ತೊಗೊಳೋರ್ದ್ರ ಹುಷಾರಾಗಿ ತೊಗೊಳ್ರಿ. ರೇಟ್ ₹1,60,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. Maruti Suzuki Swift Dzire ZDI ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಸೆಕೆಂಡ್ ಓನರ, 2015 ಮಾಡಲ್ ಐತಿ. ಡೀಸೆಲ್ ಇಂಜನ್ ಐತಿ. 87,300 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಈ ವೆಹಿಕಲ್ಸ್ ಪ್ರೈಸ್ ₹5,51,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಪ್ಲಸ್ ಕಮಿಷನ್ ಸಹ ನಿಮ್ಗೆ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಡಿಜೈರ್ ZDI vehicles ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಈ ಥರದ ಪಾಸಿಂಗ ಮಹಾರಾಷ್ಟ್ರ ಐತಿ. ಕರ್ನಾಟಕದ ಯಾರು ತೊಗೊಳೋರ್ದ್ರ ಹುಷಾರಾಗಿ ತೊಗೊಳ್ರಪ್ಪ. ಯಾಕಪ್ಪ ಅಂದ್ರೆ ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗದೈತಿ ಅಂತ ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. i20 Asta diesel engine vehicles ಮಾರಾಟಕ್ಕಿದೆ. 2011 ಮಾಡಲ್ ಐತಿ, August, second owner, insurance top end model, insurance ಏನೋ ರನ್ನಿಂಗ್ ಐತಿ. AC chilled ಐತಿ. ನ್ಯೂ ಟೈರ್ ಅದಾವ, ನ್ಯೂ ಬ್ಯಾಟ್ರಿ ಐತಿ. ಗಾಡಿ ಮಾತ್ರ ಒರಿಜಿನಲ್ ಐತಿ. ಇದು i20 ಅಷ್ಟಾದ ಪ್ರೈಸ್ ₹2,30,000 ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ.
ಮಾರುತಿ ಸುಜುಕಿ ಕಂಪ್ನಿಯ WagonR LXI vehicles second hand ಮಾರಾಟಕ್ಕಿದೆ. ಮಾಡಲ್ 2015 ಎಂಡ್ ಐತಿ. MH 03 passing ಐತಿ. ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ. ನಾಲ್ಕು ಟೈರ್ 70% ಅದಾವ. ಗೆಳೆಯರೆ, ಸೌಂಡ್ ಸಿಸ್ಟಮ್ ಐತಿ, AC ಐತಿ. ವ್ಯಾಗನರ್ ಪ್ರೈಸ ₹3,55,000 ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟೈರ್ ಕೂಡ ಕಂಡೀಷನ್ ಅದಾವ. ಗೆಳೆಯರು, ಈ ವಿಡಿಯೋದಾಗ 26 ಕಾರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವತ್ರದ ಮಾಡಲ, ರೇಟ, ಲೊಕೇಶನ ಎಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ವಿಡಿಯೋದಾಗ ಕನ್ಫ್ಯೂಸ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಥರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಗೆಳೆಯರಿ, ವೆಹಿಕಲ್ಸ್ ಕರ್ನಾಟಕದ ಬಿ ಅದಾವು, ಮಹಾರಾಷ್ಟ್ರ ಬಿ ಅದಾವು. ಅದಕ್ಕೆ ನಿಮ್ಗೆ ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಫೇಸ್ಬುಕ್ ಪೇಜಿನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ.